ಹಲೋ ವೀಕ್ಷಕರೇ, ಇವತ್ತು ನಾವು ತೋರಿಸ್ತಾರ ದೊಡ್ಡ ಕಲ್ಸಂದ್ರದಲ್ಲಿ BBMP ನಲ್ಲಿ ಕೆಲಸ ಮಾಡ್ತಾ ಇರೋ, ನಿಮ್ಮ ಹೆಸರು?
ನಮ್ಮ ಹೆಸರು ಸಂದೇಶ್ವರಿ.
ಸಂದೇಶ್ವರಿ. ನೀವು ಇರೋದು?
ಜಂಬೂ ಸವಾರಿ ದಿನ್ನೆ.
ಜಂಬೂ ಸವಾರಿ ಜಂಬೂ ಸವಾರಿ ದಿನ್ನೆ.
ದಿನ್ನೆ.
ಬೆಳಗ್ಗೆಯಿಂದ ಎಷ್ಟು ಗಂಟೆಯಿಂದ ಕೆಲಸ ಮಾಡ್ತೀರಾ ಇಲ್ಲಿ?
6 ಗಂಟೆಯಿಂದ 2 ಗಂಟೆ ಗಂಟ ಮಾಡ್ತೀವಿ.
6 ಗಂಟೆಯಿಂದ 2 ಗಂಟೆ ತನಕ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
7 ವರ್ಷದಿಂದ ಮಾಡ್ತಾ ಇದ್ದೀವಿ.
7 ವರ್ಷದಿಂದ ಮಾಡ್ತಾ ಇದ್ದೀರಾ. ಮಗುನು ಕರ್ಕೊಂಡ್ ಬರ್ತೀರಾ ಬೆಳಿಗ್ಗೆ ಹೊತ್ತು?
ಹಾ, ಯಾರಿಲ್ಲ ಮನೆಯಲ್ಲಿ.
ಹಾ ಹಾ ಮಗುಗೆ ಈ ಶಿಶು ವಿಹಾರ ಆ ತರದ್ದೇನು ಅಂಗನವಾಡಿ ಅಲ್ಲೆಲ್ಲ ನೋಡ್ಕೊಳ್ಳೋದಿಲ್ಲ?
ಅಂದ್ರೆ ಇಷ್ಟು ವರ್ಷಕ್ಕೆ ನೋಡ್ಕೊಳಲ್ವಲ್ಲ, ಇನ್ನ ಎಲ್ ಬೇಕಲ್ಲ ಅವನು ಒಂದಕ್ಕೆ ಹಂಗೆ ಅಂತ ಅನ್ಬಿಟ್ಟು ಅದಕ್ಕೆ ಸೇರ್ಸ್ಕೊಳಲ್ಲ ಇನ್ನ.
ಹಾ. ಓಕೆ, ನೀವು ಬೆಳಗ್ಗೆಯಿಂದ ಏನೇನ್ ಕೆಲಸ ಮಾಡ್ಬೇಕು?
ಕಸ ಗುಡ್ಸ್ಬೇಕು ಅಷ್ಟೇ.
ಬರೀ ಕಸ ಗುಡ್ಸೋದು, ಬೇರೆ ಕ್ಲೀನಿಂಗ್ ಏನಾದ್ರು?
ಅದೆಲ್ಲ ನಾವು ಮಾಡಲ್ಲ, ಬರೀ ಕಸ ಗುಡ್ಸೋದಷ್ಟೇ.
ಬರೀ ಕಸ. ಎಷ್ಟು ದೂರ ಕಸ ಗುಡ್ಸ್ಬೇಕು, ಎಲ್ಲಿಂದ ಎಲ್ಲಿ ತನಕ?
ಅಂದ್ರೆ ಇಷ್ಟು ಲೆವೆಟ್ ಅಂತ ನಮ್ಗೆ ಕೊಡ್ತಾರೆ, ಆ ಲೆವೆಟ್ ಎಲ್ಲ ಮಾಡ್ಬೇಕು.
ಎಲ್ಲ ಲೇಔಟ್. ಈ ಮಗು ಎತ್ಕೊಂಡು ಮಾಡೋದಕ್ಕಾಗುತ್ತಾ ನಿಮ್ ಕೈಯಲ್ಲಿ?
ಆಗುತ್ತೆ, ಬರ್ತಾನೆ, ನನ್ನ ಹಿಂದೆನೆ ಬರ್ತಾನೆ ಅವನು. ನಮ್ಮ ಹಿಂದೆನೆ ಬರ್ತಾನೆ ಅವನು.
ಓಕೆ, ಫ್ಯಾಮಿಲಿ ಇರೋದು?
ಎಲ್ಲ ಜಂಬೂ ಸವಾರಿ ಇದೀವಿ ನಾವು.
ಎಷ್ಟ್ ಜನ ಇದ್ದೀರಾ?
ನಾವ್ ಇಬ್ರೇ, ನಮ್ಮ ಯಜಮಾನ, ನಾನು, ಮಕ್ಳು.
ಮಗು. ಊಟ ತಿಂಡಿ ಎಲ್ಲ ಬೆಳಿಗ್ಗೆ ಹೊತ್ತು
ಎಲ್ಲ ಮನೆಯಿಂದ ತರ್ತೀವಿ.
ತರ್ತೀರಾ? ಮತ್ತೆ ನೆಮ್ಮದಿಯಾಗಿದೆ? ಸಂಬಳ ಕೊಡ್ತಾರ ಚೆನ್ನಾಗಿ?
ಹಾ, ಕೊಡ್ತಾರೆ.
ಒಳ್ಳೆ ಸಂಬಳ ಇದೆಯಾ? ಎಷ್ಟು ಕೊಡ್ತಾರೆ ಸಂಬಳ?
18 ಕೊಡ್ತಾರೆ.
18,000 ಕೊಡ್ತಾರೆ. ಬೇರೆ ಬೆನಿಫಿಟ್ ಏನೇನಾದ್ರು ಕೊಡ್ತಾರಾ? ಹಾಸ್ಪಿಟ್ಲದ್ದು ಅದು ಇದು ಖರ್ಚುಗಳೇನಾದ್ರು?
ಅಂದ್ರೆ ESC card ನಮ್ಗೆ ಮಾಡ್ಸವ್ರ ಅವ್ರೆ BBMP ಕಡೆಯಿಂದ. ಅದು ಕಾರ್ಡ್ ಕೊಟ್ರೆ ಅದ್ರಲ್ಲಿ ಹೋಗಿ ತೋರ್ಸ್ಕೋಬಹುದು ನಾವು.
ಓಕೆ, ನೆಮ್ಮದಿಯಾಗಿದ್ದೀರಾ? ಸಂಬಳ ಯಾವ್ದು ತಿಂಗಳು ಹೋಲ್ಡ್ ಮಾಡೋದು ಆ ತರ ಏನು
ಆ ತರ ಏನಿಲ್ಲ, ತಿಂಗಳು ತಿಂಗಳು ಕೊಡ್ತಾರೆ.
ಕರೆಕ್ಟಾಗಿ ಕೊಟ್ಬಿಡ್ತಾರೆ. ಇನ್ನ ರೇಷನ್ ಅದು ಇದು ಎಲ್ಲ ಏನಾದ್ರು ಗೌರ್ಮೆಂಟ್ ಇಂದ ಫೆಸಿಲಿಟಿ? ಈಗ 18,000 ಸಂಬಳ ಕೊಡ್ತಾ ಇರೋದಕ್ಕೆ ಅದೆಲ್ಲ ಏನು ಕೊಡಲ್ವಾ?
<laughs> ಅದೇನಿಲ್ಲ.
ಈಗ 2,000 ಗೌರ್ಮೆಂಟ್ ಇಂದ ಕೊಡ್ತಾ ಇದಾರಲ್ಲ, ಅದು ಕೊಡ್ತಾರಾ ಇಲ್ವಾ?
ಅಂದ್ರೆ ನಮ್ದು ಈ ಊರಲ್ಲ, ನಮ್ದು ಆಂಧ್ರ.
ಓಕೆ
ನಾವ್ ಅಲ್ಲಿಂದ ಇಲ್ಲಿ ಕೆಲಸ ಮಾಡ್ಕೊಳಕ್ ಬಂದಿರೋದು.
ಓಕೆ, ಆಂಧ್ರದಿಂದ ಬಂದು ನಿಮ್ಗೆ ಗೌರ್ಮೆಂಟ್ ಜಾಬ್ ಸಿಕ್ಬಿಡ್ತಾ?
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾವ್ ಬಂದಾಗ ಎಲ್ಲ ಜನಗಳೆಲ್ಲ ಸೇರ್ಸ್ಕೊಂತ ಇದ್ರು, ಅವಾಗ ನಾವ್ ಹಂಗೆ ಸೇರ್ಸ್ಕೊಂಡಿದೀವಿ.
ಹಾ, ಓಕೆ, ಇಲ್ಲಿರೋರ್ಗೆ ಕೊಡ್ತಾ ಇಲ್ಲ ಕೆಲ್ಸ.
ಅದು ಇಲ್ಲಿರೋರು ಬೇಡ ಅನ್ನೋರಲ್ಲ, ಇಲ್ಲಿರೋರು ಬೇಡ ಅಂದ್ಮೇಲೆ ತಾನೇ ನಾವು ಬಂದಿರೋದು.
ಈ ಕೆಲಸ ಓಕೆ, ಈ ಕೆಲಸ ಮಾಡಲ್ಲ ಅಂತ ಎಷ್ಟೋ ಜನ ಇದ್ ಮಾಡ್ತಾರೆ ಅನ್ನೋದಕ್ಕೂ ನಿಮ್ಗೆ ಆತರ ಏನ್ ಅನ್ಸಿಲ್ಲ?
ಇದ್ ಮಾಡ್ತಾರೆ. ನಮ್ಗ ಆತರ ಏನಿಲ್ಲ, ಎಲ್ಲಾ ಕೆಲ್ಸಾನು ಮಾಡ್ಬೇಕು, ನಾವ್ ಕಷ್ಟ ಪಡ್ಬೇಕಲ್ಲ
ಯಾವ್ದಾದ್ರೇನು ಎಲ್ಲಾ ಕೆಲ್ಸ ಒಂದೇ. ಹಾ, ಕಷ್ಟಪಟ್ರೆ ಊಟ ಸಿಗುತ್ತಿಲ್ಲ ಅಂದ್ರೆ ಇಲ್ಲ ಅಂತ.
ಅಷ್ಟೇ. ಅಲ್ಲ,
ನೆಕ್ಸ್ಟ್ ಒಂದೇ ಮಗು ಇರೋದು?
ಇಬ್ರು ಸ್ಕೂಲ್ಗೆ ಹೋಗ್ತಾನೆ,
ಇಬ್ರು ಮಗು. ಇನ್ನೊಂದ್ ಮಗು ಬೆಳಿಗ್ಗೆ ಯಾರು ಸ್ಕೂಲ್ ಕಳಿಸ್ತಾರ ಅವ್ರನ್ನ?
ಅವನೇ ಹೋಗ್ತಾನೆ. 7 ವರ್ಷ ಅವನ್ಗೆ, ಹೋಗ್ತಾನೆ ಜೊತೆಲಿ, ಮಕ್ಕಳ ಜೊತೆಲಿ ಹೋಗ್ತಾನೆ.
ಹಾ, ಮತ್ತೆ ಈಗ ಮನೆಗೆ ಹೋಗಿ ನೀವೇ ಊಟ ತಿಂಡಿ ಎಲ್ಲ ರೆಡಿ ಮಾಡ್ಬೇಕು. ಎಷ್ಟು ದೂರ ಇಲ್ಲಿಂದ ಮನೆ?
ತುಂಬಾ ದೂರ,
ತುಂಬಾ ದೂರ ಅಂದ್ರೆ?
ಇಲ್ಲಿಂದ ಜಂಬೂ ಸವಾರದಿಂದ ನೋಡಿಲ್ವಾ?
ಗೊತ್ತಿಲ್ಲ.
ಗೋಲ್ಗುಂಟೆ ಕ್ರಾಸಿಂದ ಬಸ್ ಹೋಗುತ್ತೆ 378.
ಓಕೆ.
ಆ ಬಸ್ ಹೋಗಿ.
ಅಂದ್ರೆ ಅಲ್ಲಿಂದ ನೀವು ಬಸ್ಸಲ್ಲಿ ಬಂದು ಮತ್ತೆ ಇಲ್ಲಿ ಕ್ಲೀನ್ ಮಾಡಿ ಮತ್ತೆ ವಾಪಸ್ ಹೋಗ್ಬೇಕು.
ಹೋಗ್ಬೇಕು.
ಒಂದ್ 10 ಕಿಲೋಮೀಟರ್ ಆಗುತ್ತಾ?
ಹಾ.
10 ಕಿಲೋಮೀಟರ್ ಟ್ರಾವೆಲ್ ಮಾಡಿ ಬಂದು ಕ್ಲೀನ್ ಮಾಡಿ ಹೋಗ್ಬೇಕು. ಆ ಸರೌಂಡಿಂಗ್ ಎಲ್ಲೂ ಕೆಲಸ ಕೊಡಲ್ಲ ಅಂದ್ರ?
ಅಂದ್ರೆ ಅಲ್ಲೆಲ್ಲ ಸೇರ್ಕೊಂಡ್ರು ಅವಾಗ ಜನಗಳೆಲ್ಲ, ಸೀಟ್ ಇದ್ದಿಲ್ಲ, ಅದಕ್ಕೆ ಈ ಕಡೆ ಬಂದು ಸೇರ್ಕೊಂಡ್ವಿ ನಾವು.
ಓಕೆ, ಈಗ ನೀವು ಕೇಳಿ ಆ ಕಡೆ ಕುಡಿ ನಮ್ಮನ್ನ ಮನೆ ಆ ಕಡೆ ಇದೆ ಅಂತ ಕೇಳಿದ್ರಲ್ವಾ?
ಅಂದ್ರೆ ನಮ್ಗೆ ಇಲ್ಲೇ ಚೆನ್ನಾಗೈತೆ ಇಲ್ಲಿ ಕೆಲಸ ಮಾಡೋದು.
ಹೌದಾ?
ಅವಾಗಿಂದ ಇಲ್ಲೇ ತಾನೇ ನಾವು ಕೆಲಸ ಮಾಡಿದ್ದು, ಅದಕ್ಕೆ ನಮ್ಗೆ ಇಲ್ಲೇ ಚೆನ್ನಾಗೈತೆ.
ಹಾ. ಮಕ್ಳಿಗೆ ಈ ತರ ಕರ್ಕೊಂಡ್ ಸುತ್ತಿದ್ರೆ ಹುಷಾರ್ ತಪ್ಪೋದು ಇದೆಲ್ಲ ಆಗೋದಿಲ್ವಾ? ಚಳಿ ಚಳಿ ಬೆಳಗ್ಗೆ ಈ ಚಳಿನಲ್ಲಿ ಕರ್ಕೊಂಡ್ ಸುತ್ತಾ ಇದೀರ.
ನಮ್ ಆ ತರ ಏನಿಲ್ಲ. ಚಳಿ ಅಂದ್ರೆ ಏನ್ ಮಾಡೋದು, ಮನೇಲಿ ನೋಡ್ಕೊಳೋರು ಯಾರು ಇಲ್ವಲ್ಲ.
ಅಲ್ಲ, ಬೆಳಿಗ್ಗೆ 6 ಗಂಟೆ ಅಂದ್ರೆ ನೀವು ಬರ್ಬೇಕು ಅಂದ್ರೆ?
ನಾವ್ ಅಲ್ಲಿಂದ 6, 5:30 ಹಂಗ್ ಬರ್ತೀವಿ.
5:30ಗೆ ಈ ಮಗು ಎತ್ಕೊಂಡು ಇಲ್ಲಿಂದ ಬಂದ್ಬಿಡ್ತೀರಾ?
ಬರ್ಬೇಕು, ಬಂದಿಲ್ಲ ಅಂದ್ರೆ ಆಗುತ್ತಾ?
ಮತ್ತೆ ಮಾಡ್ತಾ ಇರೋ ಕೆಲಸದಲ್ಲಿ ಖುಷಿಯಾಗಿದ್ದೀರಾ? ಓಕೆ. ಮಗು ಹೆಸರೇನು?
ಯಶಸ್ವಿ ರಾಜ.
ಬಾಯ್ ಮಾಡು.
ಬಾಯ್ ಮಾಡಿ ಯಶಸ್ವಿ.
ಬಾಯ್.